Welcome back to my YouTube channel. ನಾವಿವತ್ತು ಮುಳುಗಾಯಿ ಮತ್ತು ದೊಣ್ಮೆಣ್ಸಿಕಾಯ್ದು ಎಣ್ಗಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಬೇಕಾಗಿರುವಂತಹ ಸಾಮಗ್ರಿಗಳು: ನೆನೆಸಿಟ್ಕೊಂಡಿರೋ ಹುಣಸೆಹಣ್ಣು, ಶೇಂಗಾ ಕಾಳು ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ, ಹಾಗೆ ಮೆಣಸಿನ್ಕಾಯಿನೂ ಸಹ ನಾನು ಸ್ವಲ್ಪ ಎಣ್ಣೆ ಬಿಟ್ಟು ಹುರ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಒಣ ಕೊಬ್ಬರಿ ನೀವು ಹಸಿರು ತೊಗೊಬೋದು, ಹಾಗೆ ಕುರ್ಷಣಿ ಕಾಳನ್ನ ನಾನು ಸ್ವಲ್ಪ ಬಿಸಿ ಮಾಡಿಟ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ನಾನು ಕರ್ಕೊಂಡಿದ್ದೀನಿ ಸ್ವಲ್ಪ ಎಣ್ಣೆ ಬಿಟ್ಟು. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಫಸ್ಟು ಕುರ್ಷಣಿ ಕಾಳು ಮತ್ತು ಶೇಂಗಾ ಕಾಳನ್ನ ಮಾತ್ರ ಮಿಕ್ಸಿ ಮಾಡ್ಕೊಬೇಕು. ನೀವೆಲ್ಲದನ್ನೂ ಮಿಕ್ಸ್ ಮಾಡಿ ಮಾಡ್ತೀನಿ ಅಂತಂದರೆ ಇವೆರಡು ನುರಿಯಲ್ಲ. ಸೊ ಎರಡು ಮಿಕ್ಸಿ ಮಾಡಿ ಪುಡಿ ಮಾಡಿ ಇಟ್ಕೊತೀನಿ. ಫಸ್ಟ್ ರೌಂಡಲ್ಲಿ ಪುಡಿ ಮಾಡಿದ್ದಾಯಿತು. ಇದಕ್ಕಿವಾಗ ಹಾಗೆ ಶುಂಠಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ, ಫಸ್ಟಿಗೆ ತೋರಿಸಿಲ್ಲ. ಶುಂಠಿ ಒಂದು ಹಾಕ್ಕೊಂಬಿಡಿ. ಇವಾಗ ಸೆಕೆಂಡ್ ರೌಂಡಲ್ಲಿ ನಾನು ಕೊಬ್ಬರಿ ಮತ್ತು ಶುಂಠಿನ ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ನಾನು ಒಣ ಕೊಬ್ಬರಿ ತೊಗೊಂಡಿರೋದ್ರಿಂದ ಒಟ್ಟಿಗೆ ನುರಿಯಲ್ಲ ಅನ್ನೋ ಕಾರಣಕ್ಕೆ ನಾನು ಮಿಕ್ಸಿ ಮಾಡ್ಕೊತಿದ್ದೀನಿ. ಸೆಕೆಂಡ್ ರೌಂಡಲ್ಲಿ ಇದೆರಡು ಮಿಕ್ಸಿ ಮಾಡ್ಕೊಂಡಿದ್ದಾಯಿತು. ಇದಕ್ಕಿವಾಗ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಮೆಣಸಿಕಾಯಿ ಎಲ್ಲದನ್ನೂ ಮಿಕ್ಸ್ ಮಾಡಿ ರುಬ್ಕೊಬಿಡೋಣ. ಹಾಕ್ಕೊಂಡಿದ್ದಾಯಿತು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ನೀವು ಮಿಕ್ಸಿ ಮಾಡ್ಕೊಳ್ಳಿ ಈ ಟೈಮಲ್ಲಿ. ರುಬ್ಕೊಂಡಿದ್ದಾಯಿತು. ಇವಾಗ ಈ ರುಬ್ಕೊಂಡಿರೋದಕ್ಕೆ ಸ್ವಲ್ಪ ಸಾಂಬಾರು ಪೌಡ್ರು ಆ್ಯಡ್ ಮಾಡಬೇಕಾಗತ್ತೆ. ಒಂದೇ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನು ಮಿಕ್ಸಿ ಮಾಡಿಟ್ಕೊಂಡಿರೋದನ್ನೆಲ್ಲ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೀವು ಎಣ್ಗಾಯಿನ ಈ ಥರ ಕಟ್ ಮಾಡ್ಕೊಬೇಕಾಗತ್ತೆ. ಕಟ್ ಮಾಡಿಕೊಂಡು ಒಂದೊಂದೇ ನೀಟಾಗಿ ಅದರೊಳಗೆ ಹಾಕಿ ಪೇಸ್ಟ್ನ ತುಂಬಬೇಕಾಗತ್ತೆ. ನೀವು ಮುಳುಗಾಯಿನ ನೀವು ಹೆಚ್ಕೊಬೇಕಂದ್ರೇ ನೀರಲ್ಲಿ ಹಾಕ್ಕೊಬೇಕು. ನೀರಲ್ಲಿ ಹಾಕ್ಕೊಂಡು ಸ್ವಲ್ಪ ನೀವು ಯಾವುದಾದ್ರೂ ಹಿಟ್ಟು ಮಿಕ್ಸ್ ಮಾಡಿದ್ರೆ, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದ್ರೆ ಅದು ಫುಲ್ ಬ್ಲ್ಯಾಕ್ ಆಗಲ್ಲ. ಈ ಥರ ಕಟ್ ಮಾಡಿಕೊಂಡು ಪೇಸ್ಟ್ನ ನೀಟಾಗಿ ಒಳಗಡೆ ತುಂಬಬೇಕಾಗುತ್ತೆ. ನಾನು ದೊಣ್ಮೆಣ್ಸಿಕಾಯಿ ಮುಳುಗಾಯಿನ ತೊಳ್ಕೊಂಡು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ ಆಲ್ರೆಡಿ. ಇವಾಗ ತುಂಬಿದ್ದೆಲ್ಲ ಆಲ್ಮೋಸ್ಟ್ ಆಯಿತು.
ಇಷ್ಟು ಪೇಸ್ಟ್ ಉಳಿದಿದೆ. ಆ ಪೇಸ್ಟ್ನ ನಾನು ದೊಣ್ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡ್ಬಿಡ್ತೀನಿ. ನೋಡ್ತಿರ್ಬೋದು ನೀವು, ನೀಟಾಗಿ ಕಲಿಸ್ಕೊಳ್ಳಿ. ಕಲಸಿದ್ದೆಲ್ಲ ಆಯಿತು. ಇವಾಗ ಒಂದು ಪಾತ್ರೆಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕಿದಾದಮೇಲೆ ಒಂದು ಈರುಳ್ಳಿ ಹಾಕಿ ಚೆಕ್ ಮಾಡ್ತೀನಿ, ಇದು ಕಾದಿದೆನೋ ಇಲ್ಲೋ ಅಂತ. ನೀವು ಒಗ್ಗರಣೆಗೆ ಈರುಳ್ಳಿ ತೊಗೊಂಡಿದ್ದೀನಿ ನಾನು, ನೀವು ಬೇಕಂದರೆ ಕರಿಬೇವು ಅದೆಲ್ಲ ಆ್ಯಡ್ ಮಾಡ್ಕೊಬೋದು. ಇವಾಗ ಎಣ್ಣೆ ಕಾದಿದೆ. ಸೊ ನಾನು ಕಟ್ ಮಾಡಿರೋ ಈರುಳ್ಳಿನ ಇದಕ್ಕೆ ಹಾಕ್ತೀನಿ. ಹಾಕಿ ಸ್ವಲ್ಪ ಹುರ್ಕೊಂಬಿಡೋಣ. ಹುರ್ಕೊಂಡಿದ್ದಾದಮೇಲೆ ಮುಳುಗಾಯಿನ ಒಗ್ಗರಣೆಗೆ ಡೈರೆಕ್ಟಾಗಿ ಹಾಕಬೇಕು. ಹಾಕಿದಾದಮೇಲೆ ದೊಣ್ಮೆಣ್ಸಿನ್ಕಾಯ್ದು ಕಲ್ಸ್ಕೊಂಡು ಇಟ್ಕೊಂಡಿದ್ರಲ್ಲ, ಆ ಪೇಸ್ಟ್ ಹಾಕಿಬಿಡ್ಬೇಕಿಲ್ಲಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೀರೆಲ್ಲ ಹಾಕ್ಕೊಂಬಿಡ್ರಿ ನೀವು. ಮಿಕ್ಸಿ ಜಾರ್ ತೊಳೆದಿರೋದು, ಪ್ಲೇಟಲ್ಲಿ ಹಾಕಿರೋದು, ಯಾವುದೇ ಥರದ್ದು ಖಾರದ ನೀರಿದ್ರೂ ಮಿಕ್ಸ್ ಮಾಡ್ಕೊಂಬಿಡಿ. ಸುಮ್ಮನೆ ಎಕ್ಸ್ಟ್ರಾ ನೀರು ಹಾಕೋಕ್ಕೆ ಹೋಗಬೇಡಿ, ಗಟ್ಟಿನೇ ಇರಲಿ. ನೀಟಾಗಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಕುದಿಯೋ ಟೈಮಲ್ಲಿ ಬೇಕಂದರೆ ನೀವು ಒಂದು ಪ್ಲೇಟ್ ಮುಚ್ಚಿ one minute or two minute ಕುದಿಸ್ಕೊಂಡ್ಬಿಟ್ರೆ ಆಗೋಗುತ್ತೆ. ಇವಾಗ ಬಿಸಿ ಬಿಸಿ ಎಣ್ಗಾಯಿ ರೆಡಿ. ಇದನ್ನು ರೊಟ್ಟಿ ಹಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದೇ ಥರ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ Subscribe ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.